ನಿನ್ನೆ ನಾ ರಾತ್ರಿ ನಾನು ನೆನೆಹಾಕಿದ್ನಲ್ಲ, ಅದಕ್ಕೀಗ ಏನೇನು ಇದರಲ್ಲಿ ಅಂದರೆ ಕೊಬ್ಬರಿ ಇದೆ, ಆಮೇಲೆ ಒಂದು ಸ್ವಲ್ಪ ಇದು ಮೂ ಎರಡೂವರೆ ಗ್ಲಾಸ್ನಷ್ಟು ವರೇದಕ್ಕಿವೆ. ಈಗ ನೋಡಿ, ಇದಕ್ಕೊಂದು ಚಮಚದಷ್ಟು ಚರೋಟಿ ರವೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ಪೂನ್ನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋತಾ ಇದ್ದೀನಿ. ನೋಡಿ, ಈಗ ತೆಳುವಾದ ಶುಭ್ರವಾದಂತಹ ನೀರು ದೋಸೆ ರೆಡಿಯಾಗಿದೆ. ಇದ್ರ ಜೋಡಿ ಒಂದು ಖಾರ ಖಾರದ ಚಟ್ನಿ, ಇದಕ್ಕೆ ಸ್ವೀಟು ಕೊಡ್ತಾರೆ ಒಂದು, ನಾ ಸ್ವೀಟ್ ಮಾಡಿಲ್ಲ ಅದನ್ನು. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ. ಇದೇ ರೀತಿ ನೀವು ಉಪವಾಸಕ್ಕೂ ನೀವು ಇದನ್ನು ಮಾಡ್ಕೋಬಹುದು. ವರೇದಕ್ಕಿಂದ ಮಾಡಿದ್ದೀವು. ಈ ಮೊದಲೇ ಸಲ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you very much for watching my channel. Thank you.